ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪವಿತ್ರ ಸ್ತ್ರೀ, 21 ಫೆಬ್ರವರಿ 1983, 2:20 ಮಧ್ಯಾಹ್ನ ಶೃಂಗೇರಿಯಲ್ಲಿ ಜನನ. ಕುದುರೆಮುಖ ಅಂತ ಬರ್ದಿದೆ, ಶೃಂಗೇರಿ ಅಕ್ಕಪಕ್ಕದಲ್ಲಿ ಆಗೋದ್ರಿಂದ ಶೃಂಗೇರಿ ಹೇಳಿದ್ದೇನೆ. ರೋಹಿಣಿ ನಕ್ಷತ್ರ, ದ್ವಿತೀಯ ಪಾದ, ವೃಷಭ ರಾಶಿ, ಮಿಥುನ ಲಗ್ನ. ಬನ್ನಿ, ಯಾವ ಯೋಗದಲ್ಲಿ? ವೈಧೃತಿ ಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಯಾವ ಯೋಗ? ವೈಧೃತಿ ಯೋಗ, ಮಧ್ಯಮ ಯೋಗ ಅಂದರೆ ಬನ್ನಿ. ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ನೋಡೋಣ ಒಂದೊಂದೇ ಭಾವನೆ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟಗಳು. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ಅಂತ ವರ್ಷ. ಅದೇ ರೀತಿ 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ನೋಡಿ, ಇದು 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋನ ಆದರೆ ಅದೇ ರೀತಿ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50. ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹಗಳ್ಯಾವ್ಯಾವು? ಒಂದನೇದೇ ಬುಧ, ಎರಡನೇದು ಬಂದು ಶುಕ್ರ, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಮಿತ್ರರಾದರೆ ಅತಿ ದೊಡ್ಡ ವಿರೋಧಿ ಕುಜ ಮತ್ತು ಚಂದ್ರ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಒಂದೊಂದೇ ಭಾವದಿಂದ.
ನೋಡಿ, ವಕ್ರೀಯ ಶನಿ, ಉಚ್ಚ ಶನಿ, ಸಾರಿ ಉಚ್ಚ ಶನಿ, ನೀಚ ಶನಿ ತೋರಿಸಿದೆ ನಾನು. ಉಚ್ಚ ಶನಿ, ಉಚ್ಚ ಶುಕ್ರ, ಉಚ್ಚ ಚಂದ್ರ, ಉಚ್ಚ ಕೇತು, ಉಚ್ಚ ರಾಹು. ಈ ಜಾತಕದಲ್ಲಿ ರಾಹು ಉಚ್ಚ, ಶನಿ ಉಚ್ಚ, ಕೇತು ಉಚ್ಚ, ಶುಕ್ರ ಉಚ್ಚ, 4 ಗ್ರಹಗಳು ಉಚ್ಚ ಸ್ಥಾನದಲ್ಲಿವೆ. Super it is. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ರಾಹು ಲಗ್ನದಲ್ಲಿದ್ದಾನೆ, ಉಚ್ಚ ರಾಹು. ಬಟ್ ಈ ಮನೆಯ ಸ್ವಾಮಿ 8ನೇ ಭಾವದಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ರಾಹು ನಿಮ್ಗೆ ಒಳ್ಳೆಯ ಫಲವನ್ನು ಕೊಡೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ 1ನೇ ಮನೆಯಲ್ಲಿ ರಾಕ್ಷಸ ಗ್ರಹ, 7ನೇ ಮನೆಯಲ್ಲಿ ರಾಕ್ಷಸ ಗ್ರಹ, 4ನೇ ಮನೆ ಖಾಲಿ, 10ನೇ ಮನೆಯಲ್ಲಿ ಕುಜ. ನೋಡಿ, ಕಾಳಸರ್ಪ ದೋಷ ಅಂತ ಕರಿತೀವಿ ಇದಕ್ಕೆ. ಏನಂತ ಕರಿತೀವಿ? ಕಾಳಸರ್ಪ ದೋಷ. ಬಹಳ ಕೆಟ್ಟದ್ರಿ ಇದು ಕಾಳಸರ್ಪ ದೋಷ. ಇಷ್ಟರಲ್ಲಿ ಒಂದು ಯಾವುದಾದ್ರೂ ಬರ್ಬೋದು ನಿಮಗೆ, ವಿಪರೀತ ಕಷ್ಟಗಳನ್ನು ನೋಡ್ಬೋದು. ನಾನು ಹೇಳೋದ್ರಲ್ಲಿ ಒಂದು ಯಾವ್ದಾದ್ರು ಅನುಭವಿಸ್ಬೋದು ನೀವು. ವಿಪರೀತ ಸಾಲವನ್ನ ಮಾಡ್ಕೋಬಹುದು, ಇಲ್ಲ ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೊಟ್ಟಿರ್ಬೋದು, ಇಲ್ಲ ವಿರೋಧಿಗಳು ಹುಟ್ಕೋಬಹುದು, ಇಲ್ಲ ಆರೋಗ್ಯದ ಸಮಸ್ಯೆ ಕಾಡ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿ ಆಗ್ಬೋದು, ಅಪವಾದವನ್ನು ಹೊತ್ಕೋಬಹುದು, ಕೋರ್ಟು ಕಚೇರಿಯಲ್ಲಿ ಅಡ್ಡಾಡಬಹುದು, ಎಲುಬು ಕೀಲುಗಳ ತೊಂದರೆ ಬರ್ಬೋದು, ತಂದೆ ವ್ಯವಹಾರದಲ್ಲಿ ಕುಂಠಿತ ಆಗ್ಬೋದು. ಇಷ್ಟರಲ್ಲಿ ಒಂದು ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ, ಎಲ್ಲನೂ ಆಗಲ್ಲ. ಇಷ್ಟರಲ್ಲಿ ಒಂದು ಏನಾದರೂ ಆಗುತ್ತೆ. ಸೊ ಕಾಳಸರ್ಪ ದೋಷ ಯಾಕೆಂದ್ರೆ 10ನೇ ಮನೆಯಲ್ಲಿ ಕುಜ, 1ನೇ ಮನೆಯಲ್ಲಿ ರಾಹು, 7ನೇ ಮನೆಯಲ್ಲಿ ಕೇತು, ಕೇಂದ್ರದಲ್ಲಿ ವಿರೋಧಿಗಳು. ವಿರೋಧಿಗಳಲ್ಲ ಅವರು, ರಾಹು ಕೇತು ಉಚ್ಚ ಸ್ಥಾನದಲ್ಲಿದ್ದಾರೆ, ಒಪ್ಕೋತೀನಿ. ರಾಕ್ಷಸ ಗ್ರಹಗಳು ಅವ್ರು ಯಾವತ್ತೂ ಕೇಂದ್ರದಲ್ಲಿ ಬಂದು ಕುತ್ಕೊಳ್ಳೋದು ಬಹಳ ತಪ್ಪು. ಕೇಂದ್ರದಲ್ಲಿ ಬರಬಾರ್ದು ಅವರು. ಅದನ್ನು ಕಾಳಸರ್ಪ ದೋಷವೇ ಅಂತೇವೆ. ದಯವಿಟ್ಟು ಆದಷ್ಟು ಬೇಗ ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳೋದು ಬಹಳ ಉತ್ತಮ.
ಬನ್ನಿ, ಒಂದನೇ ಮನೆಯಲ್ಲಿ ರಾಹು. ಬಟ್ ಒಂದನೇ ಮನೆಯಲ್ಲಿ ರಾಹು ಇರೋದ್ರಿಂದ ನೀವು ಬಹಳ ರಫಾಗಿ ನಡ್ಕೋತೀರಿ ಒಂದೊಂದು ಸಾರಿ. ಹೌದು, ಮಾತಿನಲ್ಲಿ ಬಿರುಸ ಬರಬಹುದು. ಒಳ್ಳೆ ವ್ಯಕ್ತಿತ್ವ ಇರುತ್ತೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ವಲ್ಪ ವೀಕ್ ಆಗ್ತೀರಿ, ಆಸೆ ಆಕಾಂಕ್ಷೆಗಳು ಅಷ್ಟು ಈಡೇರುವುದಿಲ್ಲ ನಿಮ್ಮದು. ಒಳ್ಳೆ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿರುತ್ತೆ, ಇಲ್ಲ ಅಂತಲ್ಲ. ಆದರೆ ವಿಪರೀತ ಸಿಟ್ಟಿನ ಸ್ವಭಾವ, ಬೇಗ ಕೋಪಗೊಳ್ತೀರಿ, ಬೇಗ ಎಮೋಷನ್ಸ್ ಆಗುತ್ತೆ, ಮಾತಿನಲ್ಲಿ ಸ್ವಲ್ಪ ರಫ್ನೆಸ್ ಬರುತ್ತೆ, ಹೌದು, ಒಮ್ಮೊಮ್ಮೆ ಬೇಜವಾಬ್ದಾರಿಯಾಗಿ ನಡ್ಕೊಂಡ್ಬಿಡ್ತೀರಿ, ಒಮ್ಮೊಮ್ಮೆ ಜವಾಬ್ದಾರಿಯಿಂದ ನಡ್ಕೋತೀರಿ. ಅದಕ್ಕೆಲ್ಲ ಕಾರಣ ರಾಹು, ಅದಕ್ಕೆಲ್ಲ ಕಾರಣ ಬುಧ ಅಷ್ಟಮದಲ್ಲಿ ಬರೋದ್ರಿಂದ. ಅಷ್ಟಮದಲ್ಲಿ ಬುಧ ಬರೋದ್ರಿಂದ ಇದೆಲ್ಲ ಆಗೋದು. ದಯವಿಟ್ಟು ರಾಹು ಶಾಂತಿ ಮಾಡ್ಕೊಳ್ಳೋದು ಬಹಳ ಉತ್ತಮ ನೀವು. ಹೌದು, ನೋಡಿ ಇಲ್ಲಿ ಏನು ವಿಚಿತ್ರ ಅಂದ್ರೆ, ಶನಿ ಯಾರಿವನು? ಒಂಬತ್ತನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದಿದ್ದಾನೆ. This is extraordinary, ultimate. ಇದು ಉಚ್ಚ ಶನಿ ಯಾರು ಬರೋದಿಲ್ಲ. ನಿಮ್ಮ ಜಾತಕ ಹಂಗೆ ನೋಡಿದ್ರೆ ಮೋಸ್ಟ್ ಪ್ರಾಬಬ್ಲಿ ಆಲ್ಮೋಸ್ಟ್ ಆಲ್ ಕೆಟ್ಟಂಗನೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಐದನೇ ಮನೆಯಲ್ಲಿ ಉಚ್ಚ ಶನಿ, ಒಂಬತ್ತನೇ ಮನೆಯಲ್ಲಿ ಸೂರ್ಯ, 10ನೇ ಮನೆಯಲ್ಲಿ ಶುಕ್ರ. ಹಾಗಾಗಿ ಈ ಮೂರೂ ಗ್ರಹಗಳಿಂದ ನಿಮ್ಮ ಜಾತಕ ಎತ್ತಿ ಹಿಡಿದಿದೆ. ಇಲ್ಲಿ 5 ಮತ್ತು 9ನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಅನುಭವಿಸ್ತೀರಿ ನೀವು. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಸುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೊತೀರಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಅತ್ತೆ, ಮಾವ, ಅಂಕಲ್, ಆಂಟಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖಶಾಂತಿಯಿಂದ ಜೀವನ ನಡೆಸ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ಪಬ್ಲಿಕ್ ಇಮೇಜು ಹಾಗೂ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ದೇವರಲ್ಲಿ ವಿಪರೀತ ನಂಬಿಕೆ, ದಾನ ಧರ್ಮದಲ್ಲಿ ನಂಬಿಕೆ, ಪರೋಪಕಾರದಲ್ಲಿ ನಂಬಿಕೆ, ದೇವರ ಮೇಲೆ ಸಂಪೂರ್ಣ ದೈವಭಕ್ತಿ, ಆಧ್ಯಾತ್ಮಿಕ ಜೀವನ ಬಹಳ ಇಷ್ಟ ಆಗುತ್ತೆ ನಿಮಗೆ. This is ultimate extraordinary. Shani ಉಚ್ಚ ಇರೋದು ಏನಿದೆಯಲ್ಲ, ಆಧ್ಯಾತ್ಮಿಕ ಜೀವನ, ಬಹಳ ಕರ್ಮಯೋಗಿ ನೀವು, ಬಹಳ ಕೆಲಸ ಹಾರ್ಡ್ ವರ್ಕಿಂಗ್ ನೀವು, ಎಲ್ಲವನ್ನೂ ತೂಗಿಸ್ಕೊಂಡು ಹೋಗುವಷ್ಟು ಕೆಪಬಿಲಿಟಿ ನಿಮ್ಮಲ್ಲಿದೆ. Because of Shani ಉಚ್ಚ 10 degree, that is ultimate extraordinary.
ಗುರುವಿನ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಗಳಿಂದ ಸಹಾಯ ಪಡ್ಕೋತೀರಿ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ. ಅದು ಅಲ್ಲದೆ ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು 9ನೇ ಭಾವದ ಫಲ. ಉಚ್ಚ ಶನಿ 9ನೇ ಭಾವದ ಸ್ವಾಮಿ 5ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಬಂದಿರೋದ್ರಿಂದ ಇದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಬಹಳ ದೊಡ್ಡ ರಾಜಯೋಗ. ಈ ರಾಜಯೋಗ ಯಾರಿಗಾಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕಕ್ಕೂ ಕೊರತೆ ಇಲ್ಲ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕಕ್ಕೂ ಯಾವತ್ತೂ ಕೊರತೆ ಇರುವುದಿಲ್ಲ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದ ಬಗ್ಗೆ. ಬಹಳ ಚೆನ್ನಾಗಿದೆ. ಇದೇ ಉಚ್ಚ ಶನಿಯ ದೃಷ್ಟಿ 7ನೇ ಭಾವದಲ್ಲಿ ಇರೋದ್ರಿಂದ ದಾಂಪತ್ಯ ನಡೆಯಿತು. ಇಲ್ಲ ಅಂದ್ರೆ ದಾಂಪತ್ಯದಲ್ಲಿ ನೀವು ತೊಂದರೆ ಅನುಭವಿಸ್ತಿದ್ರಿ. ಯಾಕಂದ್ರೆ ದಾಂಪತ್ಯದ ಸ್ವಾಮಿ 6ನೇ ಮನೆಯಲ್ಲಿ ಬಂದಿದ್ದಾನೆ. 10ನೇ ಮನೆಗೆ ಯಾರು ಕವರ್ ಮಾಡಿದ್ದಾರೆ? ಶುಕ್ರ ಕವರ್ ಮಾಡಿದರೆ 7ನೇ ಮನೆ ಶನಿಯ ದೃಷ್ಟಿಯಿಂದ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಇಲ್ಲಾಂದ್ರೆ 6ನೇ ಮನೆಯಲ್ಲಿ ನೋಡಿ ಇಲ್ಲಿ ಗುರು ಉಚ್ಚ ಶನಿಯ ದೃಷ್ಟಿ 7ನೇ ಮನೆಯಲ್ಲಿ ಇರೋದ್ರಿಂದ ದಾಂಪತ್ಯ ಅನುಭವಿಸ್ತೀರಿ. ಒಳ್ಳೆ ದಾಂಪತ್ಯ ಇರುತ್ತೆ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರೋ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ. ಒಳ್ಳೆ ಸೆಕ್ಷುವಲ್ ಲೈಫ್ ನಡೆಯುತ್ತೆ. ದಿನನಿತ್ಯದ ನಡವಳಿಕೆ ಅಂದರೆ ಒಂದಿನ ಸುಖ ಒಂದಿನ ಕಷ್ಟ ಅಂತ ಇರೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಪಡಿತೀರಿ. ಸ್ವಂತ ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರು ಮಾಡ್ತೀರಿ. ಜೀವನವನ್ನು ಸಂಪೂರ್ಣ ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಅಪ್ಪಿ ತಪ್ಪಿ ಶನಿಯ ದೃಷ್ಟಿ ಏನಾದರೂ ಇಲ್ಲಿ ಇರಲಿಲ್ಲ ಅಂದರೆ ನಿಮ್ಮ ದಾಂಪತ್ಯ ಅರ್ಧಕ್ಕೆ ನಿಲ್ತಿತ್ತು.
ಆರನೇ ಮನೆ ಗುರು ಒಳ್ಳೆಯವನಲ್ಲ ರೀ. ಆರನೇ ಮನೆ ಗುರು ಮತ್ತು ಎಂಟನೇ ಮನೆ ಗುರು, ಇದು ಕೋರ್ಟು ಕಚೇರಿ ಅಡ್ಡಾಡಿಸ್ತದೆ, ಕೋರ್ಟು. ಹೌದು, ದಯವಿಟ್ಟು ಗುರು ಶಾಂತಿ ಮಾಡ್ಕೊಳ್ಳಿ. ನೀವು ಗುರು ಶಾಂತಿ ಮಾಡ್ಕೊಳ್ಳಿಲ್ಲ ಅಂದರೆ ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೊಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲ್ಲ ವಕೀಲರ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ. ದಯವಿಟ್ಟು ಇವನು ಅಷ್ಟೇ, ಅಷ್ಟಮದಲ್ಲಿ ಬುಧ, ಇದು ಒಳ್ಳೆಯದಲ್ಲ, ದಯವಿಟ್ಟು ಒಳ್ಳೆಯದಲ್ಲ. ಗುರು ಮತ್ತು ಬುಧ ಇವರ ಶಾಂತಿ ನಿಮಗೆ ಬಹಳ ಮುಖ್ಯ. ಇಲ್ಲ ಅಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. ಹೌದು, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡುವಂಗಿಲ್ಲ. ಎಂಟನೇ ಮನೆಯಲ್ಲಿ ಬುಧ, ಆರನೇ ಮನೆಯಲ್ಲಿ ಗುರು, ಒಳ್ಳೆಯದಲ್ಲ. ದಯವಿಟ್ಟು ಗುರು ರಾಘವೇಂದ್ರ ಆಗಲಿ, ಶಿರಡಿ ಸಾಯಿಬಾಬಾ ಆಗಲಿ, ಇಲ್ಲ ವಾದಿರಾಜರಾಗಲಿ, ಇಲ್ಲ ದತ್ತಾತ್ರೇಯನಾಗಲಿ, ಇದರ ಪಾರಾಯಣ ಮಾಡೋದಾಗಲಿ, ಅಥವಾ ಅವರನ್ನು ದಿನನಿತ್ಯ ಪೂಜೆ ಮಾಡೋದಾಗಲಿ, ಅಥವಾ ಅವರ ಸೇವೆ ಮಾಡೋದ್ರಿಂದ ನಿಮಗೆ ಗುರು ಶಾಂತನಾಗ್ತಾನೆ. ದಿನನಿತ್ಯ ಸೂರ್ಯ ನಮಸ್ಕಾರ ಮಾಡಿ, ಒಂದು ತಂಬಿಗೆಯಲ್ಲಿ ನೀರು ತಗೊಳ್ಳಿ, ತಾಮ್ರದ ತಂಬಿಗೆ ತಗೊಳ್ಳಿ, ಅದರಲ್ಲಿ ನೀರು ಹಾಕ್ಕೊಳ್ಳಿ, ಅದರಲ್ಲಿ ಕುಂಕುಮ ಅರಿಶಿನ ಹಾಕ್ಕೊಳ್ಳಿ, ಅದರಲ್ಲಿ ಕೆಂಪು ಹಾಕ್ಕೊಳ್ಳಿ, ಸೂರ್ಯ ನಮಸ್ಕಾರ ಮಾಡಿ ಭೂಮಿಗೆ ಆ ನೀರನ್ನು ಯಾವುದಾದ್ರೂ ಗಿಡಕ್ಕೆ ನೀರು ಹಾಕೋದ್ರಿಂದ ಬುಧ ಶಾಂತಿ ಆಗ್ತಾನೆ. ಹೌದು, ದಯವಿಟ್ಟು ಈ ಕೆಲಸ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ಒಂಬತ್ತನೇ ಮನೆಯಲ್ಲಿ ಸೂರ್ಯ. ನಾನು ಯಾವಾಗಲೂ ಹೇಳ್ತೀನಿ, ಯಾರಿವನು? ಮೂರನೇ ಭಾವದ ಸ್ವಾಮಿ ಮತ್ತು ಒಂಬತ್ತನೇ ಭಾವದ ಸ್ವಾಮಿ. ಒಂಬತ್ತನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ ನಾನು, ಶನಿ ಕೊಟ್ಬಿಟ್ಟ ನಿಮಗೆ ಅಂತ. ಮೂರನೇ ಭಾವದ ಫಲ, ಅಕ್ಕ ತಂಗಿ ಅಣ್ಣ ತಮ್ಮ ಕಸನ್ ಜೊತೆ ಇನ್ನೂವರೆಗೂ ಒಳ್ಳೆಯ ಸಂಬಂಧವನ್ನೇ ಇಟ್ಕೊಂಡಿದ್ದೀರಾ. ಬಹಳ ಧೈರ್ಯಶಾಲಿ, ಪರಾಕ್ರಮಿ ನೀವು. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಏನೇ ಕಷ್ಟ ಅಂತ ಬಂದ್ರೆ ಎದುರಿಸ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ವಜನತ್ವ ಇರುತ್ತೆ, ಟ್ಯಾಲೆಂಟ್ ಇರ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿ ಅಡ್ಡಾಡೋದ್ರಲ್ಲಿ ಗೆಲುವು ಪಡ್ಕೋತೀರಿ, ತಿರುಗಾಟದಲ್ಲಿ ಲಾಭ ಪಡಿತೀರಿ. ಒಂಬತ್ತನೇ ಮನಿ ಸೂರ್ಯ, this is extraordinary Surya.
ನೀವು ಎಲ್ಲಿವರೆಗೂ ನಿಮ್ಮ ತವ್ರ ಮನೆಯಲ್ಲಿದ್ದರೂ ನಿಮ್ಮ ತಂದೆಗೆ ಬಡತನ ಇಲ್ಲ ಅಥವಾ ಯಾವುದೇ ರೀತಿ ಸುಖ ಕಡಿಮೆ ಆಗಿರಲಿಲ್ಲ. ಯಾವತ್ತು ನೀವು ಗಂಡನ ಮನೆಗೆ ಬಂದರೆ ಸ್ವಲ್ಪ ಏನಾದರೂ ವೇರಿಯೇಷನ್ ಅಲ್ಲಿ ಆಗಿರಬಹುದು ಅಂತ ನಾನು ಅನ್ಕೋತೀನಿ. ಯಾಕಂದರೆ 9ನೇ ಮನೆ ಸೂರ್ಯ ತಂದೆಗೆ ಒಳ್ಳೆಯದು, ಗಂಡನಿಗೂ ಒಳ್ಳೆಯದು. ಹೌದು, ತಂದೆಗೆ ಹೇಗೆ ಒಳ್ಳೆಯದು ಹಾಗೂ ಗಂಡನಿಗೂ ಅಷ್ಟೇ ಒಳ್ಳೆಯದು 9ನೇ ಮನೆ ಸೂರ್ಯ. ನಿಮ್ಮ ಜಾತಕದಲ್ಲಿ ಹೆಚ್ಚಾಗಿ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸವನ್ನು ಮಾಡ್ತಾರೆ ಅವರು, ಹೆಚ್ಚಾಗಿ ಸಂಸ್ಥೆಯನ್ನು ಕಟ್ತಾರೆ. ಬನ್ನಿ, 10ನೇ ಮನೆಯಲ್ಲಿ ಶುಕ್ರ. ವಾವ್, ಆಲ್ರೆಡಿ 5ನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೀನಿ ನಾನು ನಿಮಗೆ. ನೋಡಿ, ಇಲ್ಲಿ ಗುರು 6ನೇ ಮನೆಯಲ್ಲಿದ್ದರು, ಶುಕ್ರ 10ನೇ ಮನೆಯಲ್ಲಿರೋದ್ರಿಂದ, ಉಚ್ಚ ಸ್ಥಾನದಲ್ಲಿರೋದ್ರಿಂದ ಇಲ್ಲಿ 10ನೇ ಭಾವದ ಫಲ ಸಿಗುತ್ತೆ. ಹೌದು, ನೀವು ಮಾಡುವಂಥ ಕೆಲಸ ನಿಮಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆ ಜೊತೆಗೆ ನಿಕಟವಾದ ಸಂಬಂಧ ಕೊನೆಯವರೆಗೂ ಇಟ್ಟುಕೊಂಡಿರ್ತೀರಿ. ಅದು ಅಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು 10ನೇ ಭಾವದ ಸ್ವಾಮಿ ಉಚ್ಚ ಶುಕ್ರ. ನೋಡಿ, ಪಂಚಮಹಾಪುರುಷ ರಾಜಯೋಗ ಇದು, ಮಾಲವ್ಯ ಮಹಾಪುರುಷ ರಾಜಯೋಗ ಅಂತ ಕರಿತೀನಿ ಇದಕ್ಕೆ ನಾನು. ದೊಡ್ಡ ಯೋಗ ರೀ, ದೊಡ್ಡ ಯೋಗ. ಬಹಳ ಸುಂದರವಾಗಿರ್ತಾರೆ ಇವರು, ಬಹಳ ಬ್ಯೂಟಿಫುಲ್ ಆಗಿರ್ತಾರೆ, ಬಹಳ ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ. ಜೀವನ ತಮ್ಮನ್ನ ತಾವು ಸ್ಮಾರ್ಟ್ ಆಗಿ ಬ್ಯೂಟಿಫುಲ್ ಆಗಿ ತೋರಿಸ್ಕೊಳ್ಳೋಕೆ ಬಹಳ ಇಷ್ಟಪಡ್ತಾರೆ ಇವರು. ಹೆಚ್ಚಾಗಿ ಸಿನಿಮಾ ಇಂಡಸ್ಟ್ರಿ, ಹೆಚ್ಚಾಗಿ ಮ್ಯೂಸಿಕ್ ಇಂಡಸ್ಟ್ರಿ, ಹೆಚ್ಚಾಗಿ ಡ್ರಾಮಾ ಇಂಡಸ್ಟ್ರಿ, ಹೆಚ್ಚಾಗಿ ಟಿವಿ ಇಂಡಸ್ಟ್ರಿಯಲ್ಲಿ ಇರ್ತಾರೆ. ತಮ್ಮನ್ನ ತಾವು ಬಹಳ ಸಂಗೀತದ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ಸಂಗೀತ ಪ್ರಿಯರಾಗಿರ್ತಾರೆ ಇವರು. ಹಾಡು ಹಾಡ್ತಿರ್ಬೋದು ಮೋಸ್ಟ್ ಪ್ರಾಬ್ಲಿ, ಒಟ್ಟು ಸಂಗೀತ ಪ್ರಿಯರು ಇವರು, ಪೋಷಕರು ಇವರು. ಮಾಲವ್ಯ ಮಹಾಪುರುಷ ರಾಜ ಇವರು. ಇವ್ರ ಕ್ವಾಲಿಟಿ ಏನಂದ್ರೆ ಇವ್ರ ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ, ಇವರು ಬಹಳ ಗುಡ್ ಲುಕಿಂಗ್ ಇರ್ತಾರೆ, ಮತ್ತೊಬ್ಬರನ್ನ ಬೇಗ ಅಟ್ರಾಕ್ಟ್ ಮಾಡೋ ಕ್ವಾಲಿಟಿ ಇವ್ರಿಗಿರುತ್ತೆ. ನೋಡಿ, ಪಂಚಮಹಾಪುರುಷ ರಾಜಯೋಗ ರಾಹು ಕೇತು ಆಗಲಿ ಸೂರ್ಯ ಚಂದ್ರನಿಂದ ಆಗುವುದಿಲ್ಲ, ಬರೀ ಐದೇ ಐದು ಗ್ರಹಗಳಿಂದ, ಬುಧನಿಂದ ಭದ್ರ, ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಿಕ, ಶುಕ್ರನಿಂದ ಮಾಲವ್ಯ ಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತೆ. ಯಾರ ಜಾತಕದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆಯ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬೃಹತ್ ಪರಾಶೀರ ಹೋರ ಮಹರ್ಷಿ ಪರಾಶ್ ಅವರು ಗ್ರಂಥದಲ್ಲಿ ಬಹಳ ಚೆನ್ನಾಗಿ ಮಾಲವ್ಯ ಮಹಾಪುರುಷ ರಾಜಯೋಗದ ಬಗ್ಗೆ ವರ್ಣನೆ ಕೊಟ್ಟಿದ್ದಾರೆ. ಎರಡನೇ ಮನೆಯಲ್ಲಿ ಚಂದ್ರ, 12ನೇ ಮನೆಯಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ದಯವಿಟ್ಟು ನಾನು ಹೇಳೋದನ್ನು ಸ್ವಲ್ಪ ಆವಾಗ ಇವಾಗ ಮಾನಸಿಕ ತೊಂದರೆಯನ್ನು ಅನುಭವಿಸ್ತಿರ್ತೀರಿ, ನಿಮ್ಮಷ್ಟಕ್ಕೆ ನೀವೇ ಕ್ಲೇಮ್ ಮಾಡ್ಕೋತೀರಿ. ಇಲ್ಲಿ ಮಾಡಬೇಕಾಗಿದ್ದೇನು ಅಂದರೆ, ಫಸ್ಟ್ ನೀವು ಮಾಡಬೇಕಾಗಿದ್ದೆ ನಾಗ ಪ್ರತಿಷ್ಠಾಪನೆ. ಅದು ಅಲ್ಲದೆ ಬುಧ ಹಾಗೂ ಗುರು ಶಾಂತಿ. ಮಾನಸಿಕವಾಗಿ ಯಾವಾಗ ಯಾವಾಗ ತೊಂದರೆ ಆಗಿದ್ದರೆ ಚಂದ್ರಶಾಂತಿ ಬಿಟ್ಟರೆ ಬೇರೆ ಏನೂ ಅವಶ್ಯಕತೆ ಇಲ್ಲ. ಹಾಗೂ ದಯವಿಟ್ಟು 7 ಕ್ಯಾರೆಟ್ ಓಪೆಲನ್ನು ಹಾಕ್ಕೊಳ್ಳಿ, ಇಲ್ಲ ಡೈಮಂಡನ್ನು ಯೂಸ್ ಮಾಡಿ. 7 ಕ್ಯಾರೆಟ್ ಓಪೆಲ್ ಹಾಕ್ಲೇಬೇಕು ನೀವು, ನಡೆಯೋದೇ ಇಲ್ಲ ಇಲ್ಲ ಅಂದ್ರೆ. ಬನ್ನಿ, ಹಾಗಾದರೆ ದಾಂಪತ್ಯ ಬನ್ನಿ, ಇಲ್ಲ ಒಂದು ಸೆಕೆಂಡ್ ಬನ್ನಿ, ಶನಿಯ ದೃಷ್ಟಿ ನೋಡೋಣ. ಶನಿ ಸೀದಾ 7ನೇ ಮನೆಗೆ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 11ನೇ ಮನೆ, ಅದಾದ್ಮೇಲೆ ನಿಮ್ಮ 2ನೇ ಮನೆ. 2ರಲ್ಲಿ ಒಳ್ಳೆಯ ವ್ಯವಹಾರ, 11ರಲ್ಲಿ ಲಾಭ, 7ರಲ್ಲಿ ಒಳ್ಳೆಯ ದಾಂಪತ್ಯ, 5ರಲ್ಲಿ ಒಳ್ಳೆಯ ಜೀವನ. ಇದರಿಂದ ಶನಿಯ ಕೃಪೆ ನಿಮಗೆ, ಶನಿ ಮತ್ತು ಶುಕ್ರನ ಕೃಪೆ ಭಾಳ ಇದೆ ನಿಮಗೆ. ಉಚ್ಚ ಶನಿ ಮತ್ತು ಉಚ್ಚ ಶುಕ್ರ, ಅವನ ಕೃಪೆಯಿಂದಲೇ, ಅವರಿಬ್ಬರ ಕೃಪೆಯಿಂದಲೇ ನಿಮ್ಮ ಜೀವನ. ಇದು ನೆನಪಿಟ್ಕೊಂಬಿಡಿ. ನೋಡಿ, ಸಸಾ ಮಹಾಪುರುಷ ರಾಜಯೋಗ ಆಗಿದೆ ಎಲ್ಲೇ ದಾಂಪತ್ಯದ ನವಮಾಂಶದಲ್ಲಿ. ಹಾಗಾಗಿ ದಾಂಪತ್ಯವನ್ನು ಬಹಳ ಸುಖಮಯವಾಗಿ ಅನುಭವಿಸ್ತೀರಿ ನೀವು. ದಾಂಪತ್ಯವನ್ನು ಬಹಳ ಸುಖಮಯವಾಗಿ ಅನುಭವಿಸ್ತೀರಿ. 10ನೇ ಮನೆ ಸ್ವಾಮಿ ಬುಧ 6ರಲ್ಲಿದ್ದಾನೆ. ನೀವು ಹೌಸ್ ವೈಫೇ ಬಿಟ್ಟರೆ ಬೇರೆ ಏನೂ ಇಲ್ಲ. 10ನೇ ಮನೆ ಸ್ವಾಮಿ ಚಂದ್ರ ಇದ್ದಾನೆ. ಆದರೂ ಇಲ್ಲಿ ಹಂಸ ಮಹಾಪುರುಷ ರಾಜಯೋಗ ಇದೆ. ನಿಮ್ಗೆ ಯಾವತ್ತೂ ದುಡ್ಡು ಕಡಿಮೆ ಆಗೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಶಾಸ್ತ್ರ ಏನ್ ಹೇಳ್ತಾ ಇದೆ? ಯಾವತ್ತು ದುಡ್ಡಿಗೆ ಕಡಿಮೆ ಆಗೋದಿಲ್ಲ. ಓಪೆಲ್ ಹಾಕೊಳ್ಳಿ, ದಯವಿಟ್ಟು ಓಪೆಲ್ ಹಾಕೊಳ್ಳಿ, ಇನ್ನೂ ಬೆಳೀತೀರ ನೀವು. ಸದ್ಯ ಗುರುದಶೆ 29ರವರೆಗೂ, 2029ರಿಂದ ನೀವು ಬಹಳ ಜೀವನ ಚೇಂಜ್ ಆಗುತ್ತೆ, 100% ಜೀವನ ಚೇಂಜ್ ಆಗುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ಒಂದು ಬುಧ ಹಾಗೂ ಗುರು ಹಾಗೂ ಚಂದ್ರಶಾಂತಿ ಮಾಡ್ಕೊಳ್ಳಿ. ದಯವಿಟ್ಟು 7 ಕ್ಯಾರೆಟ್ ಓಪೆಲ್ ಅನ್ನು ಧರಿಸ್ಕೊಳ್ಳಿ, ಇನ್ನೂ ಲೈಫ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ. Thank you very much.